ಹಾಂ ಗೌಡ,
ಓ
ಮೊನ್ನೆ ನಿಮ್ಮ ತಮ್ಮ ಓಡಿ ಹೊಂಟಿದ್ ನೋಡಪ್ಪ.
ಎಲ್ಲಿ ಓಡ್ ಹೊಂಟಿದ್ದ?
ಅಲ್ಲಿ ಮೊನ್ನೆ ನಾ ಅಲ್ಲಿ ಕೂತಿದ್ನ, ಏ ಗೌಡ ಗೌಡ ನಿಂದ್ರು, ಯಾಕೆ ಓಡಿ ಹೊಂಟಿಲ್ಲ ಅಂತ ಕೇಳಿದೆ.
ಹಾಂ ಹಾಂ,
ಏನೋ ಲಪಡ ಗಿಪಡ ಮಾಡ್ಯಾನ, ಏನು ತುಡುಗು ಮಾಡ್ಯಾನ, ಭಾಳ ಉಡಾಳಿದಂಗೆ ಕಾಣಿಸ್ತಾನೆ ಹುಡುಗ.
ಏ ಅಂದ್ರೆ ಓಡ್ ಹೊಂಟಿದ್ದಂದಂಗೆ ಆಯ್ತು.
ಹಾಂ
ಅಂದ್ರೆ ನಾನು ಆ ಕಡೆ ಹೊಂಟೀನಿ, ಹೋಗಿ ವಿಚಾರ ಮಾಡ್ತೀನಿ.
ಹಾಂ,
ಅವ್ನು ಜಟ್ಟಪ್ಪ ಗಿಟ್ಟು ಪಗಾರ ಕೊಡ್ಬೇಕು, ಅವ್ನ ಮನೆಗೆ ಹೋಗಿ ಪಗಾರ ಕೊಟ್ಟು ಬಂದು ಅವ್ನು ಮಾಡ್ತೀನಿ ಅಲ್ಗ ಅವನು.
ವಿಚಾರ ವಿಚಾರ ಮಾಡಿ ನೋಡು.
ಇಲ್ಲ ಬಂದು ಮಾಡ್ತೀನಿ ಅವನು ಗೌಡೇನು.
ಭಾಳ ಲಪುಟ್ಟಿದ್ದಂಗೆ ನಾನು ಹುಡುಗವ.
ನೋಡು ನೋಡುನು.
ಇವನು ಅವನೇ, ಅವ್ರ ಅಣ್ಣನೂ ಅವನೇ, ಅವ್ರ ಅಪ್ಪನೂ ಹಂಗೆ ಬಂದ, ಅಜ್ಜ ಮುತ್ತೇನು ಹಂಗೆ ಬಂದ. ಊರಾಗ ಕೆಟ್ಟ ಲಪುಡ್ ಸುಳ್ಳು ಮಕ್ಕಳು ಮಂತನ್ನ ಹಾಳು ಮಾಡಿಬಿಟ್ರು, ಊರನ್ನೂ ಹಾಳು ಮಾಡಿಬಿಡ್ತಾರೆ. ಮಳ್ಳಿಗೆ ಹೋಗಿ ಕೇಳ್ತೀನಿ ನೋಡತ್ರ ಹ್ಯಾಂಗೆ ಬಂದು ನೋಡಿ ಇವನು.
ಜಟ್ಟಪ್ಪ, ಏ ಜಟ್ಟಪ್ಪ.
ಯಾರ್ರಿ? ಗೌಡ್ರ ನೀವು ರೀ?
ಹೌದವ್ವ, ಜಟ್ಟಪ್ಪಿಲ್ಲ ಕಳ್ಸಲ್ಲ ಒಂಜರ.
ಅದಾರಿ. ಹಾಂ, ಕರಿತೀನಿ
ಕಳ್ಸ್ ಕಳ್ಸ್.
ರೀ.
ಓ
ರೀ, ಏನು ಮಾಡುತ್ತೀರಲ್ಲಿ?
ಮಾಡಿ ಈಪ ಗೌಡ್ರು ಬಂದ್ರ ತಗೋ ತಗೋ ಬಿಡ್ರಿ, ನಾವು ಹೋಗಿ ಭೇಟಿ.
ಹೊರಗೆ ಗೌಡ ಬಂದನ್ರಿ. ಹಾಂ ರೀ, ಹಾಂ ಹೋಗ್ರಿ.
ಏ ಜಟ್ಟಪ್ಪ,
ಓರೇ ಗೌಡ್ರ,
ಅಲ್ಲೋ ಬಂದು ನಾ ಎಟ್ಟೊತ್ತಾಯ್ತು, ಒಳಗೆ ಏನು ಮಾಡಕತ್ತಿದ್ ನೀನು?
ಯಾ ಅದ ನಮ್ಮ ಹೆಣ್ಮಕ್ಳು ಹೋಳಿಗೆ ಮಾಡಿಕೊಟ್ಟಿದ್ದೀರ, ಊಟ ಮಾಡಾಕತ್ತಿದ್ದೀನಿ ರೀ ಗೌಡ್ರ.
ಹಾಂ ಹಾಂ, ಏ ಮರ, ನೀನು ಹೋಳಿಗೆ ಒಯ್ದು ಬೆಂಕಿ ಹಚ್ಚು, ಆ ಒಡ್ಡಿನ ಬ್ಯಾ ನೀರು ತುಂಬಿ ಒಟ್ಟು ಆ ಒಡ್ಡಿನ ಬ್ಯಾನ ಟಮಾಟಿ ಗಿಡ ಹರ್ಕೊಂಡು ಹೊಂಟಾವು.
ಗೌಡ್ರ ಅದು ಮೊನ್ನೆ ಮನ್ಯಾಗ ಹೆಣ್ಮಕ್ಳು ಒಬ್ಬಾಕೆ ಕರ್ತ ದೌಡ್ ಬಂದೀನಿ ರೀ, ವಾಲ್ ಚಾಲು ಇಟ್ಟು ಬಂದೀನಿ ರೀ, ರಾತ್ರಿ ಲೈಟ್ ಹಾಕಿಬಿಟ್ಟನ್ರಿ.
ಹಾಂ, ಅಲ್ಲ ಮತ್ತೆ ಲೈಟ್ ಹಾಕಿದ್ರೆ ಈಗ ಹೆಂಗೆ ಅವು ಗಿಡಗಳು ಹರ್ಕೊಂಡು ಹೋಗ್ಯಾಲ ಒಟ್ಟು.
ಏ ತಪ್ಪಾಗ್ಯದ ರೀ ಗೌಡ್ರ.
ಅಲ್ಲ ಹಿಂಗ ಅನ್ನಿ ದಗದ ಮಾಡುದು.
ಏ ಇನ್ನೊಮ್ಮೆ ಹೆಂಗೆ ಮಾಡುದಿಲ್ಲ ರೀ ಗೌಡ್ರ. ಬರ್ರಿ ಕುಂದ್ರ ಬರ್ರಿ ಗೌಡ್ರ.
ಅಲ್ಲ ದಗದಾರ ಹಿಂಗೆ ಮಾಡ್ತೀರಪ್ಪ, ಮತ್ತೆ ಪಗಾರ ಒಂದು ನಮನಿ ಪುರ್ಸತ್ತಿಲ್ಲ ಕೇಳ್ತಿ.
ಅವು ಕರೆಂಟ ಮೂರು ತಾಸು ಹಾಕೋದು ಆರು ತಾಸು ಹಾಕೇನ್ರಿ ಗೌಡ್ರ. ಅವತ್ತ
ಆರು ತಾಸು ಬಿಟ್ಟು ಒಂಬತ್ತು ತಾಸು ಹಾಕೊಲಕ್ಕ ಜವಾಬ್ದಾರಿ ಮ್ಯಾಗ ಕೆಲಸ ಮಾಡ್ಬೇಕು ನೀವು.
ರಾತ್ರಿ ಆಯ್ತು ರೀ ಗೌಡ್ರ, ಮನ್ಯಾಗ ಹೆಣ್ಮಕ್ಳು ಒಬ್ಬರ ಕರ್ತ ಬಂದೆ.
ರಾ ರಾತ್ರಿ ಆದ್ರೆ ಬಂದ್ ಮಾಡಿ ಬರ್ಬೇಕು.
ಆಯ್ತು ರೀ ಗೌಡ್ರ, ಇನ್ನೊಮ್ಮೆ ಹಂಗೆ ಮಾಡಲ್ರಿ, ತಪ್ಪಿದ್ರಿ ಗೌಡ್ರ.
ಏ ನೀನು ಏನು ಕುಂಡ್ರಿಸಿ ಏನು ಮಾಡ
ಬರ್ರಿ ಕುಂದ್ರ ಬರ್ರಿ ಗೌಡ್ರ. ನೀರು ಕೊಡ್ಲೇನ್ರಿ
ತಮ್ಮ ಒಂದಿವ್ಸ.
ಗೌಡ್ರ? ಕೊಡ್ರಿ ಗೌಡ್ರ, ನೀರು ತಗೋರಿ.
ಆಯ್ತು, ಕೆಲಸ ಏನು ಜವಾಬ್ದಾರಿ ಮ್ಯಾಗ ಮಾಡ್ರಿ.
ಆಯ್ತು ರೀ ಗೌಡ್ರ,
ಈಗ ಮಾಡ್ದಂಗೆ ಇನ್ನೂ ಮಾಡ್ದೆ ಅಂದ್ರೆ ನೋಡಿ ಬಗೆ ಹರಿಲಕ್ಕಿಲ್ಲ. ನಾನು ನಡಿತೀನಿ ನಾನು.
ಆಯ್ತು ಆಯ್ತು ರೀ ಗೌಡ್ರ, ನಡ್ರಿ ನಡ್ರಿ ಗೌಡ್ರ. ಅಪ್ಪ ಇವ ನೋಡಪ್ಪ ಗೌಡ, ನಮ್ಮ ಮನ್ಯಾಗ ನೀರು ಕುಡ್ದ ನನಗೆ ಮಾತಾಡೊಂಟಾನು. ಮಾಡ್ತೀನಿ ನಿನ್ನ ಹೊಲ ಒಂದು ಮೆಟ್ಟಿಗೆ ಹಚ್ತೀನಿ ನೀನು.
ಬಾಲೆ ಬಾ. ಗಂಡದನಿಲ್ಲೇ ಮತ್ತೆ?
ನನಗೇನು ಗೊತ್ತು?
ಹೌದಲ್ಲ?
ಹ್ಞೂ
ಒದರ್ಲೆ ಒದ್ರದು ಬೇಡ, ಚಪ್ಪಾಳೆ ಹೊಡಿತೀನಲ್ಲ.
ಹೊಡಿ.
ಹೋದ್ರು ಹೋದ್ರು ಹೋದ್ರು.
ಅದೇ ನಾ ಉಪ್ಪು ಕಣದಲ್ಲಿ ನಡಿ.
ಗೌಡ್ರ ಒಂದ್ ಜರ ಮಾನ ಮರ್ಯಾದೆ ಹೇಳೋದಿಲ್ರಿ ನಿಮಗೆ, ತಿಳಿಯಂಗಿಲ್ರಿ. ಯಾವ ಸ್ವಲ್ಪ ಗಂಡ ಹೆಂಡತಿ ಮನ್ಯಾಗ ಅದಾರ ಚಪ್ಪಲಿ ಹೊಡಿದು. ಏ ಏನ್ರಿ ಜರ ಮರ್ಯಾದೆ ಅದಿಲ್ರಿ ನಿಮಗೆ? ಕುಂದ್ರಿ ಗೌಡ್ರ, ಏನು ದೊಡ್ಡ ಮಂದಿ ನಮ್ಮ ಮನೆ ಮುಂದೆ ಬಂದಿತ್ರ ನಮ್ಮ ಮರ್ಯಾದೆ ಏನಾಗೈತ್ರಿ ಗೌಡ್ರ? ಕುಂದ್ರಿ ಕುಂದ್ರಿ, ನೀರು ತಲ್ರಿ.
ಹಾಂ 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 ತಂದು
ದೋಸ್ತ, ನಿನ್ನ ಹೊಟ್ಟೆನ ಕರಳೆಲ್ಲ ಬಾಯಿಗೆ ಬಂದಿತ್ತಿಲ್ಲ?
ಹೌದ್ಲಿಯಪ್ಪ, ಗೊತ್ತಾಯ್ತದ ಮಾಡಿದೇನ.
ನಂದು ಪೂರ ಬಂದಿತ್ತು ನನಗೆ. ಮತ್ತು
ಹೇ ಹೇಳ್ಬೇಕಿಲ್ಲ, ನೋಡ್ಕೋದ್ರ ಬರ್ಬೇಕಿಲ್ಲ ಅಲ್ಲಿ.
ನಾ ಎಲ್ಲಿ ನೋಡ್ಕೊಂಬರಲ್ಲ, ನೀ ಕಳ್ಸ್ಬೇಕಿತ್ತಲ್ಲ.
ನೋಡು ಸಡನ್ನಾಗಿ ಬಂದ್ಬಿಟ್ಟೆ ಹಂಗೆ. ಯಾಕೆ ಒಬ್ಬಾಕನದ ಅತ್ತ ಗಂಡ ಒಳಗೆ ಕೂತಾನ ಮಗ.
ಹಾಂ
ನೋಡಿ ಗಿಸಿ ಬರ್ಬೇಕು, ಈಗ ಚಪ್ಪಲ್ ಹಿಡಿತಾನ ನಿನಗ.
ಆಯ್ತು ಆಯ್ತು.
ಹಾಂ ಹುಚ್ಚ.
ಹಾಂ, ಎರಡು ಸಲ ನೋಡ್ಕೊಂಬರ್ತೀನಿ ನಾ ಮತ್ತೆ.
ಅದೇ ಪೋಯಪ್ಪ,
ಗೌಡ್ರ ನೀರು ತಗೋರಿ. ಏನೋ ಚಪ್ಪಲ್ ಅದ ಏನಂತಾನಲ್ರಿ?
ಇವಂಗ ಬೆಂಗಳೂರಿಂದ ನಾ ಚಪ್ಪಲ್ ಬೇಕಂತ, ಅದಕ್ಕೆ ಚಪ್ಪಲ್ ತಂದ್ಬಿಡ್ತೀನಿ ಸಲ ಬರಾಗ.
ಹೌದ್ರಿ? ಹಾಂ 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 ಹೌದ್ರಿ, ಆಟ್ ಮಾಡ್ರಿ ಬಿಡ್ರಿ ಗೌಡ್ರ.
ನಿನಗೊಂದು ಜೋಡಿ ತರ್ತೀನಿ. ಹಾಂ ಆಯ್ತು ಆಯ್ತು ಆಯ್ತು, ಹೋಗ್ಬಿಡ್ತಾನೆ ಒಳಗೆ.
ಹಿಡ್ಸಲ್ಲ, ನನ್ನ ತಲೆನೇ ಹಿಡ್ಸಲ್ಲ ಅದ್ರೊಳಗ. ನಾ ಎಲ್ಲಿ ಹೋಗ್ಲಿ?
ಕುಡಿತೇನ
ಹಾಂ,
ಒಳಗಡೆ ನಾನು.
ಗೌಡ್ರ ಇವತ್ತೆಲ್ಲಿ ಹೋಗ್ಬೇಡ್ರಿ, ಹೆಂಗೂ ಶ್ರಾವಣ ಅಂತ ಮುಗಿತ್ರಿ.
ಯಾಕೆ? ಹಾಂ ಹಾಂ
ಒಂದು ಎರಡು ಕಿಲೋ ಚಿಕನ್ ತರಿಸ್ತೀನಿ ರೀ, ಲಕ್ ಪೀಸ್ ಬೇರೆ ಸಿಕ್ಸ್ಟಿ ಫೈವ್ ಬೇರೆ ಮಾಡ್ತೀನಿ ರೀ.
ಹಾಂ
ಉಂಡು ಇಲ್ಲೇ ಮೊಕ್ಕೊಂಬಿಡಕತ್ರಿ ಗೌಡ್ರ. ನಮ್ಮ ಗಂಡ ಹೆಂಡತಿ ನಾಟ್ ನೋಡಿ ಮಕ್ಕೊಳಕತ್ರಿ.
ಹೌದಾ?
ನೀವು ಕಾಲು ನಮ್ಮ ಮೇಲಾರ ಹೋಗಿರಿ, ನಮ್ಮ ಹೆಂಡತಿ ಮೇಲಾರ ಹೋಗಿರಿ, ನಮ್ಮದೇನು ಅಭ್ಯಂತರ ಇಲ್ರಿ.
ಆಯ್ತು ಹಂಗೆ ಆಯ್ತು ಹಂಗಾರ.
ಆಯ್ತು ರೀ ಗೌಡ್ರ, ಅದಕ್ಕೆ ಇಲ್ಲೇ ಇದ್ದು ಬಿಡ್ರಿ.
ಯಾವತ್ತು ತರ್ತೀರಿ?
ಇವತ್ತೇ ತೊಂಬರ್ತೀನಿ ರೀ ಹೋಗಿ.
ಇವತ್ತೇ?
ಹ್ಞೂ ರೀ.
ಆಯ್ತಾ, ಜಲ್ದಿ ತಂದ್ಬಿಡ್ರ.
ಯಾಕೆ ಹೊಲ್ದ್ರಿ ನೀವು ಕುಂದ್ರಿ ಒಂದು ಹತ್ತು ನಿಮಿಷ, ನಾ ತೊಗೊಂಬರ್ತೀನಿ ರೀ ಹೋಗಿ.
ಹಾಂ ಆಯ್ತು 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 ಆಯ್ತು, ಇಲ್ಲೇ ಕುಂದಿರ್ತೈತೆ.
ನಾನು ನಿನ್ನ ಮಗ್ಗಲ ಮುಕ್ಕೋತೀನಿ.
ಹೌದು ಯಾರು ಮಾಡಿ ನನ್ನ ಗುಮ್ಗಾಯ ಮಾಡಿ ಹಡಿಸಿ ಮಗನ.
ಬ್ಯಾಡ ಬ್ಯಾಡ,
ಎಷ್ಟು ಪೊಗಳ ಮಾತಾಡ್ತಿಲ್ಲ.
ಪೋಕಳ ಇಲ್ಲ.
ಹಾಂ
ಗೌಡ್ರ ನಾ ಚಿಕನ್ ತೊಗೊಂಬರ್ತೀನಿ ರೀ ಹೋಗಿ.
ಹೌದಾ?
ಹ್ಞೂ ರೀ. ರೇಖಾ ನೀವು ಒಕ್ಕೊಂಡ್ ಹೋಗಿ, ಹೋಗ್ಯಾನಾಗ ಹೊಂಟಾಡ್ರಿ.
ಎಲ್ಲಿಗೆ? ಹೌದಾ?
ಹ್ಞೂ ರೀ. ನಿಮಗೆ ಬೇಜಾರದ ಇಲ್ಲೇ ಒಳತಿಲ್ಕ ಹಾಕೊಂಡ್ ಮಕ್ಕೊಂಬಿಡ್ರಿ.
ಮಕ್ಕೋತಿದ್ ಮತ್ತೆ ಅವ್ರೇ ಹೊಂಟ್ರಲ್ರಿ.
ಏನ
ಸುಮ್ಮರು. ಆಯ್ತಾಯ್ತು, ಮಲ ಹಾಕ್ಬಿಡು.
ಹೋಗಿ ಬರ್ತೀನಿ ರೀ ಗೌಡ್ರ, ತೊಗೊಂಬರ್ತೀನಿ ರೀ ಚಿಕನ್.
ಆಯ್ತಾಯ್ತು, ಹಾಂ ಹಾಂ ಆಯ್ತಾಯ್ತು ಹೋಗು.
ಆರಾಮ್ ಮುಂದೆ ಹೋಗತ್ರಿ.
ಆಯ್ತು ಆಯ್ತು,
ಇಲ್ಲದಾನು ಅಲ್ಲಿಲ್ಲ.
ಬರ್ಲೇ ಬಾ, ಹಿಂಗ ಬಾ.
ಜಟ್ಟಪ್ಪನ ಹೆಂಡ್ತಿ ಕೆಟ್ಟ ಪಾಲ್ತು ಹೋದಳು ನೋಡು. ಏನು ನಿನ್ನೆ ವೆಂಕಪ್ಪಗೌಡ ಅವ್ರ ಮನೆ ಕಡೆ ಬಂದಿದ್ದ ರಾತ್ರಿ. ಹೋಗ್ತಾಳೆ ಹಿಂಗೆ, ಆಕೆ ಮೂಗು ಎಕಾಡೆ ಮುರಿತಾಳ, ಕೈ ಎಕಾಡೆ ಬೀಸ್ತಾಳ, ಕಾಳು ಎಕಾಡೆ ಬೀಸ್ತಾಳ. ಆಕಿನ ಒನಪ ಹೆಂಗ ಒಯ್ಯಾರ ಹೆಂಗ, ಮನೆಯೊಳಗೆ ಇಂಥ ಹೆಣ್ಣು ಇರಬಾರ್ದು. ಜಟ್ಟಪ್ಪನ ಹೆಂಡ್ತಿ ಕೆಟ್ಟ ಪಾಲ್ತು ಐತೆ. ಅವರ ಎಂಥ ಸಮಾಧಾನ ಮನುಷ್ಯ. ತಂದು ಗೌಡ್ರ ತೋಟದಾಗ ದುಡ್ದು ದುಡ್ದು ತಂದು ಆಕಿನ ಕೈಯಾಗ ಕೊಡ್ತಾನೆ. ಆಕೆ ಮೆತ್ತ ಮೆತ್ತ ಮಾಡ್ಕೊಂಡು ಮನ್ಯಾಗ ಹೊಡೆದ ಕೇಸ್ ಆಕೆ ತಂಗಳ ಅವಂಗೆ ತಂಗಳ ಬಂಗಳ ಕೊಟ್ಟು ಕಳಿಸ್ತಾಳೆ. ತಾನು ಸುನೋ ಪೌಡ್ರ ಹಸುಣಿಕೆ ಗೌಡ್ರುಗಳು ಒಣಪ ಒಯ್ಯಾರ ಮಾಡ್ಕೋತ ಅಡ್ಡಾಡ್ತಾನೆ. ಪಾಪ ಜಟ್ಟಪ್ಪ ಇಂಥ ಕನ್ಯೆ ಸಿಗಬಾರ್ದಾಗಿತ್ತಪ್ಪ. ಏನೋ ಪಾಪ ಮಾಡಿ ಬಂದಾನವ ಹುಡುಗ.
ಬರಡ ಬರ್ಲಿ, ಆಕಿ ಒಯ್ಯಾಣ ಯಾಕೆ ಹೋಗಲ್ಲ ಬಾ. ತೂ ಇಲ್ಲೇ ಕೂತಾನ ಲೇಪ್ಪ ಇವ.
ಓ ಬರ್ರಿ ಗೌಡ್ರ, ಎಲ್ಲಿಗೆ ಹೊಂಟ್ರಿಲ್ಲ?
ನೋಡಿಲ್ಲ
ಯಾಕ ಅವಸರ ಮಾಡಿ ಹೊಂಟ್ರಲ್ಲ? ಏನು ರೀ ಕುಂದರಿ. ನಿನ್ನೆ ಆಟ ನೋಡೋಕೆ ಹೋಗಿದ್ದೀರಿ, ನಾಟಕ ಇತ್ತು, ಏನು ಭಾರಿ ಇತ್ತು ರೀ.
ಹಾಂ ಹೌದಾ?
ಹೌದು, ಭಾರಿ ಭಾರಿ ಹುಡುಗರು, ಭಾರಿ ಭಾರಿ ಹುಡುಗಿರು, ಎಂದ ಎಷ್ಟು ಚಂದ ಪಾಠ ಮಾಡಿದರು, ಏನು ಸುದ್ದಿ
ಇದು
ಅಲ್ಲ. ಅದು ನಾಟಕದ ಹೆಸರು ಏನೋ ಗೌರಿ ಹೊಲ್ದಾಗ ಅಂತ ಗಂಗಿ ಮನ್ಯಾಗಂತ. ಹ್ಯಾಂಗ್ರಿ ಇದು ಗೌರಿ ಹೊಲ್ದಾಗ ಗಂಗಿ ಮನ್ಯಾಗ ಅಂತಂದ್ರೆ?
ಬಾಯ್ಲಿ
ಕುಂದ್ರಿ.
ಮತ್ತೆ ಇದೇ ದಾರಿ ಕರ್ಕೊಂಬಂದಿಲ್ಲ, ಬುದ್ಧಿ ನಡಿಸ್ಬೇಕು.
ಆದ್ರೆ
ಏ ನೀನ ಬಂದಿಲ್ಲ ನನ್ಕಿಂತ ಮುಂಚೆ.
ಏ ನಾನು ಬಂದಿನಿ ಬರೀ ಚಂತ ನೀವು ಮೊದಲೇ ತಲೆ ತಿಂತಾನ ಮರ, ಯಾವ ನೋಡ್ಕೊಂಡ್ ಬಂದಿರ್ತಾನಲ್ಲಿ ಇಲ್ಲಿ ಬಂದು ಜೀವನ ತಿಂತಾನ. ಹಾಯ್ ಹಾಯ್.
ಭಾಳ ಭಾಳ ಚಂದ ಮಾಡಿದ್ರಿ ನಾಟಕ.
ಹೌದಾ?
ಹ್ಞೂ, ಯಾಕೆ ಅವಸರ ಮಾಡಿ ಹೊಂಟಿಲ್ಲ?
ಹೌದು ಹೌದು ಹೌದು.
ಮೊನ್ನೆನೂ ಹಿಂಗೆ ಅವಸರ ಮಾಡ್ಕೋತ ಹೊಂಟಿದ್ರಿ.
ಸಣ್ಣ ಸತ್ಯ ಸ್ವಲ್ಪ ಅದಕ್ಕೆ ಓಡ್ ಹೊಂಟಿದ್ವಿ.
ಇವತ್ತು ನನ್ನ ಒಂದು ಗುಳ್ಗೆ ತೊಗೋಬಾರ್ದ್ರ?
ಎಟ್ಟು ತೊಗೊಳ್ ತೊಗೊಂಡ್ ತೊಗೊಂಡು ಸಾಕಾಗ್ಯದ ಕೇಳಿಲ್ಲ ಅವ್ನು.
ಹ್ಮ್ ಒಂದೇ ಚರಿಗೆ ಐತ್ರಿ, ಅದಕ್ಕೆ ಇಬ್ರು ಕುಂದಿರ್ಬೇಕಲ್ರಿ.
ಹಾಂ
ಸರಿ, ಒಂದೇ ಐತ್ಯಾ?
ಹಾ
ಕುಂಡಿನೂ ಒಂದೇ ಮಾಡ್ಕೋಬಾರ್ದು ಇಬ್ಬರು ನೋಡ್ಬರ್ಕ. ಓಕೆ, ಇದು ನಾಟಕ ನೋಡಿದೇನ್ರಿ ನಿನ್ನೆ, ಏನು ಭಾರಿ ಡ್ಯಾನ್ಸ್ ಮಾಡಿದ್ರು ಹುಡುಗರು ನೋಡ್ರಿ.
ಹಚ್ಚ ಮುತ್ಯ, ಇಲ್ಲೊಂದ್ ನೀನೊಂದ ಕುಣ್ದ ಬಿಡು.
ಅಯ್ಯೋ, ಹಿಂಗೆ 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 ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ. ಇಲ್ಲಿ ಬಾಯ್, ಇಲ್ಲಿ ಬಾಯ್.
ಹೋಗಪ್ಪ ಹೋಗು.
ಮತ್ತು ವಜ್ಜಕೊಂಡು ಹಿಂಗೆ ಮಾಡಿ ಹಿಂಗೆ ತೊಗೊಂಡು ಹಿಂಗೆ ಮಾಡಿ ಹಿಂಗೆ ತಿರುಗಿಸಿ ಗುದ್ದು ಕೊಡ್ತೀನಿ.
ಏ ಬಾರು, ಏ ವೆಂಕಟೇಶ ಬಾರು. ಯಪ್ಪ
ಮುತ್ತೆ ಅವ್ನಿಗೇನ್ರ ಮೈಟು ಓಪ ನೀ ಏನು
ಅಲ್ಲ, ನಿನ್ನೆ ನಾಟಕದಾಗ ಹುಡುಗರು ಹಂಗೆ ಡ್ಯಾನ್ಸ್ ಮಾಡ್ತಿದ್ದು, ಅದಕ್ಕೆ ಹಂಗೆ ಮಾಡ್ತವ್ರು. ಈಗ ಹಿಂಗೆ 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 ಮಾಡ್ತಿದ್ರು.
ಇರ್ಲಿ ಇರ್ಲಿ.
ಸೊಂಟ ಮುರ್ಕೊಂಡಿ ಮುತ್ಯ,
ಮತ್ತೆ
ತೂ ಇವನೊಂದು ಬಲೆ ಕಿರಿಕಿರಪ್ಪ, ನಾವು ಹೋಗೋ ಟೈಮ್ದಾಗ ಒಂದು
ಹುಡುಗರು ಅಷ್ಟು ಚಂದ ಡ್ಯಾನ್ಸ್ ಮಾಡಿದರು. ಮತ್ತು ಒಬ್ಬ ಹಿಂಗೆ ಮಾಡ್ತಿದ್ರು, ಮತ್ತು ಹಿಂಗೆ ಮಾಡ್ತಿದ್ರು.
ಒದ್ದಿ ಓ ಮಾರಿ ಎಲ್ಲಿಗಿರ ಒದ್ದಿ ಎಡಗಾಲ್ ತೊಗೊಂಡ ಕಡೆ.
ಏನು ಭಾರಿ ಡ್ಯಾನ್ಸ್ ಮಾಡಿದ್ರು. ಇನ್ನೂ ಏನೋ ಹತ್ತು ಸಲ ನೋಡೋಕದ.
ಆಯ್ತು ಆಯ್ತು ಮುಗೀತಿಲ್ಲ ನಾವು
ನಾಳೆ ನೀವು ಬರ್ರಿ, ಕರ್ಕೊಂಡು ಹೋಗಿ ತೊ ನೋಡಕತ್ರಿ.
ಮುಗೀತಿಲ್ಲ ಮುತ್ಯ.
ಮುಗ್ಸಂಗೆ ಕಾಣಲ್ಲ ಗೊತ್ತ ನಾನು.
ಆಯ್ತಾಯ್ತು, ಇವತ್ತು ರಾತ್ರಿ ಇಲ್ಲೇ ಕುಂತ್ ಬಿಡು ಅಂತ ಹಾಸಿಗೆನೂ ತಂದ್ ಬಿಡಮ್ಮ.
ಆಯ್ತು ಆಯ್ತು ಬರ್ತೀವ, ಬರ್ಲಾ?
ಹಾಂ ಬರ್ರಿ. ಹ್ಞೂ ಬಾ.
ತಮ್ಮ
ಬಾ, ಆ ಕಡೆನೇ ಹೇಳ್ಕೊಂಗಿದ್ದಾರ ಮತ್ತ.
ಬರ್ಲಿ ಪಟ್ನ ಬಾ.
ಈ ಗೌಡ ಕೆಟ್ಟ ಪಾಲ್ತು ಹೊಡ್ಸಿ ಮಗ ಅದನ. ನಾವು ಈ ಒಟ್ಟು ನಾ ಹೇಳೋದು ಏನು ತಿಳ್ಕೊಳ್ಳಲ್ಲ. ಜ್ಞಾನ ತಟ್ಟಿ ಬರಿವ ತಟ್ಟಿ ಮುಂದೆ ಯಾರಿಗಾರ ಹೇಳು ನಡಿ.
ಯಪ್ಪ ಇಲ್ಲಿ ಕುಂದ್ರ ಮಾರ್ಲೆ ಸ್ವಲ್ಪ, ಅವ ಏನು ತಲೆ ತಿಂತಾನೆ ಲೇ ಮುದುಕ. ಯಪ್ಪ ಸಾಕಾಗ್ಬಿಡ ನನಗಂತರು. ಹೇ ಮರ ಇಂಥವ್ರು ಎಲ್ಲಿ ಎಟ್ಟು ಗಂಟು ಬರ್ತಾರೋ ನೋನು. ಅವ ಒಬ್ಬ ಬಿಡೋಣ ಒಬ್ರು ಗಂಟು ಬಂದು ಬರ್ತಾರೆ ಕಡೆ.
ಯಪ್ಪ ಸಾಕಾಯ್ತಪ್ಪ.
ಏಯ್ ಯಾಕ ಜಟ್ಟಪ್ಪನ ಮನ ಮುಂದೆ ಅಡ್ಡಾಡಕತ್ತಿರತ್ತಲ್ಲ?
ನೀವು ಒಬ್ಬ ಬಂದಪ್ಪ. ಏಣ
ಆ ಜಟ್ಟಪ್ಪನ ಮುಂದೆ ಅಡ್ಡಾಡಕತ್ತಿರತ್ತಲ್ಲ ನೀವು?
ಯಾರು? ಏ ನಾವೇ ಅಡ್ಡಾಡೆ ಹೋ ಮರ, ಇಲ್ಲೇ ಕೂತೀವಿ ಐತ್ ನಾವು.
ಅಲ್ಲ, ಮಾ ಅಡ್ಡಾಡಕತ್ತಿರತ್ತ ಮುದುಕ್ ಹೇಳಿದ್ನಲ್ಲ.
ಯಾವ ಮುದುಕ? ಆ ಇವ ಹೇಳಿದೇನು?
ಮಂಗೆ ಅಡ್ಸಿ ಮಕ್ಕಳು ಎಷ್ಟು ಹೇಳಿದ್ರು ಕಬ್ರ ಇಲ್ಲ ನಿಮ್ಗೆ.
ಇಟ್ಟಾನಪ್ಪ ಗೂಟ.
ಅಡಿಸಿ ಮಾಡ್ಬೇಕಂದ್ರ ಮತ್ತೇನು.
ಅದ್ರಾಗ ನೀ ನೀ ಕುಡಿದ ನಂತರ ಮುಗ್ದೈತಿ. ನಿನಗೂ ಹೇಳಿನಿಲ್ಲ ಮೊನ್ನೆ, ಬಿಡ್ಲೇನೋ ಅಂದ.
ಬ್ಯಾಡ.
ನಾವೆಲ್ಲ ಎಲ್ಲಿ ಅವ್ರ ಮನೆ ಮುಂದೆ ಸುಮ್.
ಅಲ್ಯಾಕ ಅಲ್ಯಾಕ ಹೊಂಟ್ರಿ?
ಏ ನಾವ್ಯಾಕೆ ಹೋಗಮ್ಮ ಮರ ಅವ್ರ ಮನೆ ಮುಂದೆ?
ಒಮ್ಮೆ ಹೇಳಿನ ತಿಳ್ಕೊಬೇಕು, ಇರುದ ಒಂದ್ ಜರ ಮರ್ಯಾದೆ ಅದ, ಅದನ್ನ ಒಟ್ಟು ಕಳ್ಯಂಗ್ ಕಾಣ್ತೀರಿ ನೀವು.
ಹ್ಞೂ
ಏ ಇಲ್ಲಪ್ಪ.
ಜಟ್ಟಪ್ಪನೇ ಕರ್ದಾನ.
ಹಾಂ ಅವನೇ ಕರ್ದ, ಅವನೇ ಕರ್ದಿದ್ದು ಆಕಡೆ ಹೋಗಿದ್ದೆ ನಾನು ಚಾ ಕುಡಿಯಾಕ.
ಹ್ಞೂ
ಮತ್ತು ಅವ ಮನ್ಯಾಗಾರ ಇದ್ದ ನಾವು
ಮನ್ಯಾಗ ಇದ್ದವ.
ಬರೀ ಸುಳ್ಳು ಸುಳ್ಳು ಹೇಳೋದನ?
ಏ ಹೇಳಪ್ಪ ನಿಮ್ಮ ಮನ್ಯಾಗ.
ನಾನು ಹೇಳಿ ಮರ ಸುಮ್ ಸುಮ್ಮ
ಅಲ್ಲಿ ಅಲ್ಲಿ ಹೋದ್ರ ಅಂತ ನೋಡಿ ಹೇಳ್ತೀನಿ ನಿಮ್ಮನ್ನ. ಮತ್ತೆ
ಆಯ್ತು ಹೋಗಲ್ಲ ಹೇಳಿ ನಮ್ಮಿ.
ಏನೋ ನಿಮ್ಮ ಒಯ್ದು.
ಇವ ಏನು ಹೋ ಮರ, ಇವ ಯಾವ ಟೈಮ್ನಾಗ ಬರ್ತಾನಲ್ಲ?
ಹ್ಞೂ ಆ ಮುತ್ಯಾಗ ಒಂದು ಗೂಟ ಇಟ್ಟು ಬರಂಬ ಅವಂಗ.
ಏ ಅವನಾತದ ನಾವ ಎಲ್ಲರ ಮುಂದೆ ಹೇಳ್ಕೊತ.
ಹ್ಞೂ
ಇವ ಬಂದೇ ಬಿಡ್ತಾನಪ್ಪ, ಇವನು ಬೆನ್ನತ್ತ ನಾ ಮುತ್ತೆ ಇವತ್ತು ಕಂಡಾಬಿಡಿ ಕಾಳತ್ತಾರಪ್ಪ ನನಗೆ ಇಬ್ರು.
ಅರ್ಧ ತಾಸು ಒಂದು ತಾಸು ಹಂಗೆ ಹೇಳ್ದೆ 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 ಆರು ಕುಣದ್ರ ಇವ್ರು ಕುಣದ್ರ ಅಂತಿ.
ಬರ್ಲಿ ಹೋಗ್ಬಾ, ಡೋಬಿ ಕಟ್ಕೊಂಬ ಮೊದ್ಲ ಕಡೆ ಬಾ.
ನಡಿ.
ಅಲ್ಲ, ಆ ಜಟ್ಟಪ್ಪ ಲಗ್ನ ಆಗಿತ್ತು ಪೈಲ, ಆ ಗೌಡ ಲಗ್ನ ಆಗಿದಂದ್ರ ಎಷ್ಟು ಚಂದ ಒಗ್ಯಾಣ ಒಳಗೆ ಒಗಿತಿದ್ದ, ಎಲ್ಲ ಬಾತ್ರೂಮ್ ಒಳಗೆ ಇರ್ತಿತ್ತು. ಅಲ್ಲ, ಇಂಥನ್ ಕಟ್ಕೊಂಡು ಈ ಇಲ್ಲಿ ಬರಂಗ್ ಪರಿಸ್ಥಿತಿ ಬತ್ ನೋಡವ್ವ. ನಮ್ಮ ಗೌಡ ಬರ್ತಾನ, ನಾ ಬಂದಾನೇನು ಮಾಡ್ಯಾನ ಯಾರಕ್ಕೂನ ಹಾಳಾಗಿತ್ತು.
ನಾ ಕಾಣಲಾಗ್ಯಾರಲ್ಲೋ.
ನನಗೇನು ಗೊತ್ತು, ಚಪ್ಪಲ್ ಹಿಡ್ಕೊ ಇಲ್ಲ, ರಾಡ್ ಎತ್ತದ
ನಿನ್ನ ಚಪ್ಪಲ್ ನಾ ಹಿಡ್ಕೋಬೇಕಾ?
ರಾಡ್ ಎತ್ತೈತಿ.
ಒರ್ಸೋ ಮಗನ, ಅಲ್ಲೇ ಅಂಗಿ ಒರ್ಸೋ ಹಡಿಸಿ ಮಗನ.
ಏ ಬ್ಯಾಡ, ಏನು ನೀನ ಏನು ಒಗದ ಬಿಡ್ತೀಯಲ್ಲ, ಮೊದಲೇ ಬ್ರ್ಯಾಂಡೆಡ್ ಅದಾವ.
ತಳ ಕುಂದ್ರು ಮರ, ತಳ ಕುಂದ್ರು.
ಇಲ್ಲಿ ನಿಮ್ಮ ಅಪ್ಪನ ಮನಿ ಏನಿದ?
ಮಾತಾಡ ಮಾತಾಡ, ಎಟ್ ಮಾತಾಡ್ತಿ ಮಾತಾಡ
ಬ್ಯಾಡ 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 ದೋಸ್ತ್, ಬ್ಯಾಡ ಬ್ಯಾಡ, ಹಂಗೆಲ್ಲ ಮಾತಾಡುದು.
ಮಾತಾಡ ಮಗನ.
ಇಲ್ಲ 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 ದೋಸ್ತ್, ಇಲ್ಲ ದೋಸ್ತ್, ಇಲ್ಲ ಇಲ್ಲ. ನಿನ್ನ ಕೈ ಇದ, ಕೈಯಲ್ಲಿದ ಕಾಲಿದ
ಹ್ಞೂ ಈ ಕಾ ಇವು ಕಾಲು ಏನು ಇವು ಅಲ್ಲಂತಾರನು?
ಅವು ಕೈ ಅವು.
ತಗೋ ಮಗನ ತಗೋ,
ಬ್ಯಾಡ ಬ್ಯಾಡ, ಎಲ್ಲಿ ತುಳಿದು ಬಂದಿ ಅದಕ್ಕೆ ಬ್ಯಾಡ ಬ್ಯಾಡ ಬ್ಯಾಡ.
ಅದಕ್ಕೆ ತಗೋಪ್ಪ, ನಾ ತೊಳ್ಕೊಂಬ ಡೋಬಿ ಕಟ್ಟ ನೀರು ತುಳಿ.
ಅದ್ರ ಮ್ಯಾಲ ಕಾಲಿಡು.
ಏಯ್ ಸರಿ, ಹೊಸ ನನ್ನ ಹಂಟ ಎಷ್ಟು ಚಂದ ಕುಂದಿರ್ತಾನ ನೋಡು.
ಸರಿ ಓ ಸರಿ ಬಂದ್ಲಕ್ಕಿ
ನೀನ್
ಬಂದಿಲ್ಲ ಸರಿ.
ಎದಕ್ಕೆ ಓದಿತಿ
ಎಟ್ಟದೈತಿ ನೀ ಬರೋದು?
ನನ್ನ ಗಂಡ ಹೊಲಕ್ಕೆ ಲೇಟ್ ಮಾಡ್ದ ಅದಕ್ಕೆ ನೀವು ಬಾಳ್ತಾನೆ ತನ ಬಂದ ಮತ್ತೆ ಇವನಿಗೆ ಯಾಕೆ ತಂದಿದಿ?
ಹೌದೇ? ಹಾಂ ಅಲ್ಲಿಂದ ಹೊಡ್ಕೊತ ಬಂದಿನ. ಏ ಇವೊಬ್ಬ ಮುತ್ತೊಬ್ಬ ಸಾಕಾಗ್ಬಿಟ್ಟದ ಮರ, ಇಬ್ಬರು ಬಲಿ ಕಾಡ್ತಾರೆ ನನಗೆ. ಅವ ಯಾವುದೋ ಪಿಕ್ಚರ್ ಹೊಡೋಕೆ ಅಂತ ಅವ ಹೊಡೆದು ಪಿರ್ಜ್ ಎಲ್ಲ ತಂದು ನನ್ನ ಮುಂದೆ ಹೇಳ್ತಾನೆ.
ಹಾಂ,
ನಾಟಕ?
ಮ ಕೇಳಿದೆ ನಿನಗೆ ಸುಮ್ಮರು ಮತ್ತೆ.
ಇಲ್ಲ.
ಇಲ್ಲ ತಂದೆ ಚಲೋ ಮಾಡಿದಿ, ಅವನಿಗೆ ಬಟ್ಟೆ ಒಗಿಲಿಕ್ಕೆ ಹಚ್ಚಾನ.
ಆಯ್ತಾಯ್ತು.
ಹೌದಲ್ಲ? ಹಾಂ ಬಾಬಾ.
ಹಾಂ,
ಏ ಸುಮ್ಮರ್ ಬೇ.
ಆಗೋದಿಲ್ಲ ಅಂದ್ರ ನನ್ನ ಗಂಡ ಹಚ್ಕೊಂಡ್ ತರಕ್ ಹೋಗ್ಯಾನ. ಗೌಡ ತಿಂದು ಬಿಟ್ಟಿದ್ ಎಲ್ವಾ ಕೂಡ ಕೊಡ್ತೀನಿ ನಾನು ನಿಂಗ.
ಎಲ್ಲವ ಎಲ್ಲಿ ಎಲ್ಲೋ ಬೇ, ನಾ ಇದೇನು ಅರ್ಬಿ ಒಗಿಬೇಕಂತಂದ್ರ ನನಗೆ ಲೆಗ್ ಪೀಸ್ ಬೇಕಂಗತ್ರ.
ಹಾ ಹಾ, ಲೆಡ್ ಪೀಸ್ ಲೆಡ್ ಪೀಸ್ ಏನು ಲೆಡ್ ಪೀಸ್ ಹತ್ಯೋ ತಿಂದೆ ಈ ಥರ ಎಮ್ಮಿ ಬಾತಂಗೆ ಬತ್ತಿದಿ. ಗೌಡ್ರ ನೋಡು ಎಷ್ಟು ಸ್ಮಾರ್ಟ್ ಕಾಣಿಸ್ತಾರ, ನೀ ನೋಡು ಹಳೆ ಹಂತಿ ಆಗಿದಿ.
ಅವ್ರ ಸಿಟ್ಯಾಗ ಇರ್ತಾರು, ಅನ್ನ ಗಿನ್ನ ತಿಂದ ಚಲೋ ಆಗಿರ್ತಾರ ಅವ್ರು.
ಮತ್ತು ಅವ್ರು ತಿಂದ್ಬಿಟ್ಟು ನೀ ತಿನ್ನಾಕತ್ತೇನ ಕರಿಮೋತಿ ಅಲಕ?
ಏನ ಕರಿಮೋತಿ ಆಗ್ಲಾಕ ಏನಂದೆ ಕಣೆ?
ಏನೇ ಇಲ್ಲ, ಒಗ್ಯಾಣ ಒಗ್ಯಾಲಂಗತ್ತೀನಿ.
ಏ ಸಾಕು ಬಿಡು, ಏನು ದೊಡ್ಡ ಪೊಗಳ ಓದಿಲ್ಲಣ್ಣ, ಎರಡು ಪೊಗಳ ಮಾತಾಡ್ತಿ ಬಾ ಇಲ್ಲಿ ಬಾ, ಹೋಗಿ ಹೋಗಿ ಬಾ.
ಇಲ್ಲ ಸ್ವಲ್ಪ ಅನ್ವತನವ
ಆಗುದಿಲ್ಲ ಹಂಗತ್ರ.
ಹೇಳಿ ತಿಂತೇನೆ ಸ್ವಲ್ಪ.
ಹ್ಞೂ ಹೇಳ್ ತಿಂತ ಅಂತಂದ್ರ ನಾ ಅನ್ನ.
ಅಲ್ಲ, ಹೊಟ್ಟಿಗೆರೆ ಏನ್ ತಿತ್ತಿ? ಗೌಡನ್ ಇಲ್ಲ ತಿನ್ನಲ್ಲ ನೀ, ಯಾಕಂದ್ರೆ ಗೌಡ ಕೂಡ ತಿರ್ಗಾಡ್ತೀವಿ.
ಸರ ತಿಂತೀನಿ.
ಸ್ವಲ್ಪ ಗೌಡನ ಮಾತಾಡ್ಬೇಕಂದ್ರೆ ಒಗ್ಯಾಣ ಒಗ್ಯಾದ ತಿಳಿಯಲ್ಲ ನಿಂಗೆ.
ಅವ್ ನನ್ನ ಚಪ್ಪಲ್ ಹಾಕೋದ, ನನ್ನ ಚಪ್ಪಲ್ ಹಾಕೊಂಡ.
ಹ್ಞೂ.
ನೋಡು ಚಪ್ಪಲ್ ಸುದ ಗೌಡನ ಹಾಕೋತಿ, ಮತ್ತೆ ಚಪ್ಪಲ್ ಮೋತಿ ತಗೊಂಡು
ಏ ಬಾಬಾ ಪಟ್ಟಣ ಬಾ, ಹೋಗಿ ಒಂದು ಹುಡುಗಿ ಬಾ.
ಏ ಆಗುದಿಲ್ಲ.
ಯಾವಾಗ ಬಾರ.
ಬಾರು ಹೋಪ ಬಾ, ಶಾಣೆ ಬಾ.
ಆಗುದಿಲ್ಲ. ನೋಡ ಮತ್ತ.
ಆಯ್ತು ಆಯ್ತು, ಹೋಗಿ ಒಂದು ಸ್ವಲ್ಪ ಹೋಗಿ.
ಮತ್ತ ಎಲ್ಲೋ ಗಿಲೋ ಕೊಡೋಂಗಿಲ್ಲ,
ಆಯ್ತು,
ಇಲ್ಲಿ
ಐದಾರು
ಇಲ್ಲ ಇಲ್ಲ, ಲೆಟ್ ಪೀಸ್
ಬಾ ಇಲ್ಲಿ, ಇಲ್ಲಿ ಹೋಗಿ
ಪೀಸ್ ಬೇಕು ನೋಡ.
ಕೊಡ್ತಾವೆ, ಹೋಗಿ ಹೋಗಿ ಲೆಟ್ ಪೀಸ್ ಕೊಡ್ತಾವೆ.
ಬಾ ನೀ, ಬಾ ಇಲ್ಲಿ ರಮೇಶ್ ಬಾ ಇಲ್ಲಿ. ನೀ ಬಂದ್ರೆ ಬಾ, ಒಂದು ನಿಮಿಷ ಬರ್ತೀನಾ?
ಹ್ಞೂ.
ಒಂದೇ ನಿಮಿಷ ಬಾ. ನಾ ಏನು ಹೇಳತ್ತೀನಿ ಅರ್ಥ ಮಾಡ್ಕೊ ಸ್ವಲ್ಪ.
ಏನು ಹೇಳತ್ತಿ?
ನಿನ್ನೆ ಬೆಂಗಳೂರಾಗ ಒಂದು ಹುಡುಗಿ ನೋಡಿಟ್ಟಿಲ್ಲಿ.
ಹೌದಾ?
ಹಾಂ, ನಿನಕಿಂತ ತಳಗದ ಸ್ವಲ್ಪ.
ಹೆಂಗದಾಳ? ತೆಳ್ಳಗದಾಳ?
ಹಾಂ, ಅದೇ ಏನು ಹೇಳ್ತೀನಿ ಕೇಳು, ನೀ ಅಲ್ಲಿ ಜೊತೆ ಮಾತಾಡೋದು ಕುಂದಿರ್ತೀನಿ, ಅರ್ಬಿ ಹೋಗೋದು ಬಿಡು ಸ್ವಲ್ಪ.
ಇಲ್ಲ ಇಲ್ಲ, ನಡೀತೈತೆ. ಹಾಂ ಹಾಂ. ಹೌದಾ?
ಹಾಂ
ಈಗ ಮೊದ್ಲು ಆಗ ಹೇಳಿದ್ದೆ ಅಂದ್ರೆ ಒಂದು ಬಕೆಟ್ ಅಲ್ಲ, ಇಪ್ಪತ್ತು ಬಕೆಟ್ ತಂದಿಟ್ರು ಒಗಿತಿದ್ದೆ ನಾ.
ಹೌದಾ, ಬೈಟ್ ಕೊಡ್ತೀನಿ ಅಂತ ಸ್ವಚ್ಛ ಹೋಗೋದು ಬಿಡ.
ಹಾಂ ಹಾಂ ಹಾಂ.
ಹ್ಞೂ ನೋಡಪ್ಪು, ಬರಕ್ಕೆ ಹೋಗ್ಬೇಡ ಕಡೆ ಏನ ಬಂದ್ರೆ ಮೆಟ್ಟ ಹರಿತು ಅಡಿಸಿ ಮಗನೇ.
ಇಲ್ಲ ಇಲ್ಲ. ಏ ಇಲ್ಲ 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 ಇಲ್ಲ.
ಹಾಂ ಬರಬೇಡ ಏನ, ಬಂದಿಲ್ಲ ಮತ್ತೆ ಬರ್ಬೇಡಪ್ಪು.
ಹಾಂ ಹಾಂ. ಇಲ್ಲೋಪ. ಆಯ್ತು ಮಾರ್ಯ.
ಬಂದ್ರೆ ನೀವು ಮೋರ್ ಮೇಲೆ ನೋಡು.
ಏನು ಹೇಳಿದ್ರಿ ಗೌಡ್ರ ಅಂತದ?
ಅದ ಅವ ನನ್ನ ಕೈಲಿ ರೊಕ್ಕ ಇಸ್ಕೊಂಡಿದ್ದ.
ಹಾಂ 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 ಹಾಂ
ಅದು ಬ್ಯಾಡ ತಗೋ ಮತ್ತೆ ಯಾಕತ್ತೆ ಅಂದೆ. ರೊಕ್ಕ ಭಾಳದಲ್ಲ ಮನ್ಯಾಗ, ಅದ್ರ ಸಲ ಸ್ವಚ್ಛ ಹೋಗಿಲೇ.
ಹಾಂ ಹಾಂ ಹೌದು ಹೌದು.
ಆಯ್ತಾಯ್ತು ಯಪ್ಪ.
ಇಲ್ರಿ ಗೌಡ್ರ, ನಿಮ್ಮ ರೊಕ್ಕ ಕಲಾಗಿ ಎಲ್ಲರೂ ಹುಚ್ಚಾತಾರ ನೋಡ್ರಿ.
ಹಾಂ ಹೌದು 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 ಹೌದು.
ನೋಡ್ರಿ ಮಗ ರೊಕ್ಕ ಕೊಟ್ರು ಒಗಿತೀನತ್ತ ನೋಡು, ಎಷ್ಟು ಇದಿರ್ಬೇಕವ.
ಹಾಂ ಮತ್ತೆ ಹೋಗ್ಬಿಡಮ್ಮ ಬೆಂಗ್ಳೂರ್ಗೆ, ನಿನ್ನ ಬ್ಯಾಗೆಲ್ಲ ಪ್ಯಾಕ್ ಮಾಡಿಬಿಡು.
ಹೋಗನತಿ ನೋಡ್ರಿ. ಮತ್ತೆ ಗೌಡ್ರ
ಏ ನೋಡ್ದು ಪಾಡ್ದು ಏನಿಲ್ಲ, ಹೋಗಿ ಎಷ್ಟು ದಿನ ಇರ್ತಿಲ್ಲೇ ಅವನು.
ಅರ್ಧಾಗ ನಿಮ್ಮ ಅಣ್ಣ ಭಾಳ ಬೆರಕೆ ಅನ್ನೋದು ಕೇಳೀನ್ರಿ ನಾ.
ನಮ್ಮ ಅಣ್ಣಗೇನು ಗೊತ್ತಾಕದೇನ, ಅವ ಅಲ್ಲೇ ಹೊಲ್ದಾಗ ಕೆಲಸ ಮಾಡ್ಕೊಂಡು ಕುಂದಿರ್ತಾನ.
ಹಾಂ ಹಾಂ
ನಮ್ಮ ಮೌನು ಏನು ತಲೆ ಹಾಕೋಲ್ಲ. ನಿಮ್ಮ ಬ್ಯಾಗೆಲ್ಲ ಪ್ಯಾಕ್ ಮಾಡು ಹೋಗ್ಬಿಡಮ್ಮ.
ಹೋಗ್ಬಿಡನತಿ.
ಹಾಂ ಏ ನೀ ಬೆಂಗ್ಳೂರಾಗ ಒಂದು ಮಾ ಅಂತಿಂತ ಬಿಲ್ಡಿಂಗ್ ಇರ್ತಕತ್ತಾರ, ನೀ ಇಲ್ಲೆಲ್ಲ ಡೊಬಿ ಕಟ್ಟಿಗೆ ಪ್ಯಾಕ್ ಮಾಡಿ ಎಲ್ಲ ಬರಬೇಡ ಅಲ್ಲಿ.
ಬ್ಯಾಗ್ ರೆಡಿ ಮಾಡಲಿ ಅಂತಿಂತ ನಂಗೆ ಇಲ್ಲಿ ಸಟ್ ಭೀ ಆಗಲ್ಲ.
ಸೀಮಿ ಪುಲ್ ಹೆಸರತ್ತಿ, ಸೀಮಿ ಪುಲ್. ಏ
ಏ ತೆಗಿ ಹೋ ದೋಸ್ತ. ಏ ಸಿಕ್ಕೊಂಡತ್ತು.
ಏನು ಲೇ ನೀ ಎಲ್ಲಾರು ಸಿಕ್ಸ್ಕೊಂಡು ಹಡಿಸಿ ಮಗನೇ,
ಏ ಏ ಬೋನು, ಏ ಬೋನು ನೀನ.
ಏನು ಅರಿವಿ ಇಲ್ಲಲ್ಲ.
ಅಯ್ಯ, ನೀ ನನ್ನ ಗಂಡನ ಕೂಡ ಮಾತಾಡತ್ತಿತ್ತಲ್ಲ ಹೊರಗ, ಅವಾಗ ಅದೇ ಗುಂಗುನ ಬರೋ ಒಂದು ಟಾವಲ್ ತೊಗೊಂಡ್ ಬಂದನ.
ಹಾಂ ಹೌದಾ,
ಹ್ಞೂ
ತೋಪ ಅದೇ ಹೋಗೋದಾಕು.
ಆಯ್ತಾಯ್ತು.
ಹಾಂ ಹಾಂ ಬೇಕಪ್ಪ, ಬೇಡಲ್ಲ ಹಂಗಾರೆ ಹುಡುಗಿ ನಂಬರ ಮತ್ತೆ ಹೋಗಿ ಮತ್ತೆ
ಇದಾ ಹೊಲ್ಸಾಗಿಲ್ಲ, ಹೊಸದ ಇದು. ಏ ಬೇಕು ಬೇಕು. ಆಯ್ತಾಯ್ತು.
ಅಂದ್ರೆ ಏನಂದ್ರಿ?
ಏನಿಲ್ಲ ತೋ, ಅಂದ್ರೆ ರೊಕ್ಕ ಕೊಡ್ದೈತಲ್ಲ ಅದು ಸಣ್ಣ.
ರೊಕ್ಕದಂದ್ರಿ?
ಹ್ಞೂ
ಅಲ್ಲ ಏನೋ ಹುಡುಗಿ ಅನ್ನಂಗೆ ಕೇಳಿಸ್ತ.
ಹುಡುಗಿ ಏ ಇಲ್ಲಪ್ಪ, ಅವಂಗ ರೊಕ್ಕ ಬೇಕಾಗತ್ತ ಅದ್ರ ಸಲ ಅಂದ.
ಹಾಂ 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 ಹಾಂ
ನಾ ಏನು ಹೇಳಿ ನೆನಪತ್ತಿಲ್ಲ, ಸ್ವಿಮ್ಮಿಂಗ್ ಪೂಲ್ ಇರ್ತಲ್ಲ ಎಲ್ಲ ಬೆಂಗಳೂರಾಗ.
ಎಲ್ಲ ಇರ್ತಾವ.
ಏ ನೀ ಇಶಾಡಕತ್ತಿ, ನೀವೆಲ್ಲ ನೈಂಟಿ ಪಾಯಿಂಟ್ ಹಾಕು ಎಲ್ಲ ಟೂಬ್ ಕೊಟ್ಟಿರ್ತಾರ.
ಇವ ನಾನು ನೀರಾಗ ಮುಣುಗ್ದಂದ್ರ ವಲ್ಲಪ್ಪ ನಂಗೆ ಕಾಯಲ್ಲ.
ದೋಸ್ತ, ಇದ್ರೊಳಗೆ ಇಶಾಡಮ್ಮ.
ಸುಮ್ಮ ಇಶಾಡ ಒಯ್ದು ಹಡಿಸಿ ಮಗ ನೀನು.
ಇಶಾಡ್ಬೇಕು, ಹೋಗಿಬೇಕು.
ಸುಮ್ಮ ಏನ್ರ ಮಾಡ,
ಏಯ್ ಎಮ್ಮಿ ಮಾರ ಇಶಾಡ್ನಿ
ಅಲ್ಲಿ ಪ್ಯಾಂಟ್ ಶರ್ಟ್ ಹಾಕೋಬೇಕು ನೀ, ಹಿಂಗೆ ನೈಂಟಿ ಪ್ಯಾಂಟ್ ಹಾಕೋಬಾರ್ದಂಗೆ ಬೆಂಗಳೂರಾಗ.
ಪ್ಯಾಂಟ್ ಶರ್ಟ್
ಹೌದು, ಚಾಳಿಸ್ ಗಿಳಿಸ್ ಹಾಕೊಳತಿ.
ನಾ ಬಿದ್ದಂದ್ರ ನಾವ್ ಅಲ್ಲಪ್ಪ.
ಬೀಳಲ್ಲ ಓಪ, ಏ ಬೀಳಲ್ಲ. ನನ್ನ ಕಡೆ ರೆಡಿ ಆಗ್ಬಿಡು. ಹಾಂ ಪಟಾಟ ಹೊರಡ ಮತ್ತೆ.
ಹ್ಞೂ ಹೋಗನತಿ ಮತ್ತು ಅಲ್ಲಿ ಹೋಗೋಣ.
ಹಾಂ ಏ ಇದು ಕಿವಿಯನ್ ಬಾರಿ ಅಂದಿದೆ
ಇದು ನೀನೇ ಇಸ್ಕೊಟ್ಟಿಲ್ಲೇನು ಮೊನ್ನೆ ಜಾತ್ರೆಯಾಗ?
ಯಾವಾಗ? ಇದು ನಮ್ಮ ಊರು ಜಾತ್ರೆ ಕೊಡ್ಸಿಲ್ಲ.
ಹಾಂ
ಏ ಹೌದಲ್ಲ, ಬರ್ಲೈತಿಲ್ಲ ಇದು. ಏ ಏ ಕೆಡುತ್ತೋ ನಿಮ್ ನೀ ಏನು ಯವ್ವ ನೀ?
ಹುಚ್ಚನ ಹಾಕಿ ಕಿವಿ ಮುಟ್ಟಿ ಮಾತಾಡ್ತೀಯ ಆಕೇನು? ಆಕೆ ಯಾರಕಿ?
ಏ ಇಲ್ಲಿ ಬೇ, ಏ ಇಲ್ಲಿ ಬೇ, ಈಕಿ ಕಿವಿಗೆ ಜೇನು ಹುಳ ಕಡ್ದಿತ್ತು.
ಹಾ ಇಲ್ಲ ಹೌದು ಬಿಡು, ಜೇನುಳ.
ಅದಕ್ಕೆ ಇಲ್ಲಿ ಬಾತ ನೋಡ್ಬೇ, ಬಾತದ ನೋಡಿದ್ದು
ಏ ನಿನಗೂ ಬುದ್ಧಿ ಇಲ್ಲ? ಹಾ ಹರಿಯದ ಮಗಳಾಕೆ ಗಂಡು ಹುಡುಗರು ಕೂಡ ಕುಂದಿರ್ಬೇಕನ್ನೋದು ಬುದ್ಧಿ ಐತಿ ಇಲ್ಲ ನಿನಗ? ಹಾ ತಂದೆ ತಾಯಿ ಹಿಂಗಾಗ್ಲಿ ಸರ್ ನಿನಗ? ಏಯ್ ನೀ ಕೆಟ್ಟ ಇದ್ದಂಗೆ ಕಾಣ್ತೀನಿ ನೀನು.
ಕೊಡ ಇನ್ನೊಂದ್ ಎರಡು ಕೊಡ.
ಹಾ ಯಾಕೆ ಕೂತಿ ಇಲ್ಲಿ? ಏನು ಕೆಲಸ?
ಇಲ್ಲಿ ಬೇಕ ಈ ಜೇನು ಹುಳ ಕಿವಿ ಕಡ್ದಿತ್ತು ನೋಡ, ಕಿವಿ ಬಾತ ನೋಡಲಿ.
ಹೌದು ಬಿಡು, ಜೇನುಳ ಅವ್ರ ಮನ್ಯಾಗ ಯಾರಿಲ್ಲ, ಜೇನುಳ ಕಿವ್ಯಾಗ ಕಡ್ದೈತೆ. ಹೆಂಗಾರ ಇದ್ದಿರ್ಬೇಕು ನೀ?
ಏ ನನಗೆ ಹೊಡ್ತಾವ
ಮ ನಿನಗ ಆಕಿನ ಗುಡಿ ಯಾಕೆ ಕೂತಿದ್ದಿ? ಏನು ಕೆಲಸ ನೀನು?
ಯಾರು
ನೀ ಯಾಕೆ ಕೂತಿದ್ದಿ? ಹಾ
ಹೇಳ್ರಿ ಮೇಡಮ್ ಹೇಳ್ರಿ.
ಇಲ್ರಿ ಗೌಡ್ತಿರ, ಸುಮ್ ಕೂತಿದ್ರಿ. ಇಲ್ಲಿ ಜೇನು ಹುಳ ಹೋಗೈತ್ರಿ, ಅಕ್ ನಾನೇ ನೋಡ್ರಿ ನೋಡಕತ್ತೀರಿ ಅವ್ರ ಗೌಡ್ರ.
ಏ ಗೌಡ್ತಿ ಅಂತಿ, ಮತ್ತೆ ಯಾರು ಇದ್ದಿಲ್ಲ ಹೆಣ್ಮಕ್ಳು ಗಂಡು ಹುಡುಗರ ಕೈಯಾಗ ಕಿವಿ ಕೂತು ಕೊಟ್ಟು ನೋಡಕೇನ?
ಇಲ್ರಿ ನೋಡ್ರಿ, ಎಲ್ಲ ಕಡೆ ನೋಡ್ರಿ, ಯಾರೂ ಇಲ್ರಿ.
ಹಾ ಏ ಎಲ್ಲಾರು ಎಲ್ಲ ಊರಾಗ ಹೆಣ್ಮಕ್ಳು ಯಾರು ಇದ್ದಿಲ್ಲ?
ಇಲ್ಲಿ ಒಗ್ಯಾಣ ಒಗಿಲಿತ್ತಿದ್ರ
ಹಾ ಒಗಿಲಾಕತ್ತಿದ್ಯಾ? ಅದಕ್ಕೆ ಆ ಹುಡುಗನ ಕರೆದು ಕಿವಿ ತೋರ್ಸಕತ್ತಿದ್ದೇನ.
ಏ ಕೇಳ್ಬೇ, ಕೇಳಿ ಹಿಂಗೆ ಕೇಳಿ ಕೇಳಿ ಹಿಂಗೆ ಕೇಳಿ.
ಯಾನ್ ಕೇಳಿ? ಏ ಏನಾತ? ಏಯ್ ಜಕ್ಮಾರ ತೆಗಿ, ಹಿಂಗ್ಯಾಕೆ ನಿಂತಿ?
ಏ ಗೌಡ್ತಾರ, ನೀವ್ ಯಾವ ಬಂದ್ರಿ?
ನೀನೇ ಯಾಕೆ ಬಂದೀನಿ?
ಹೌದ್ರಾ?
ಹಾ ಇಲ್ಲಕ್ ಬಂದಿ?
ಇಲ್ಲ ಹಂಗ ಬಂದಿದ್ದಾರಿ ಸುಮ್ಮ.
ಹಂಗೆ ಬಂದಿದ್ಯಾ?
ಹಾಂ ರೀ.
ಹೋಗಿನ. ಏಯ್ ನೀ ಯಾಕೆ ಇಲ್ಲಿ ಕೂತಿ?
ಯವ್ವ ಅಲ್ಲಿ ಜೇನು ಹುಳ ಹರಡತ್ತ ನೋಡವ ಅಲ್ಲಿ,
ಯಾವ ಜೇನುಳ ಈ ಕಡೆ ಇಲ್ಲಿ ನನ್ನ ಜೇನುಳ ತಗೊಂಡ್ ಏನ್ ಮಾಡ?
ಅದೇ ಕಡ್ದಿತ್ತು ಇವ್ರಿಗೆ.
ಇವ್ರಿಗೆ ಕಡ್ದಿತ್ತ?
ಹಾ ಪಾಪ ಬೇ, ರಕ್ಷಣೆ ಮಾಡ್ಬೇಕಿಲ್ಲ ಅವ್ರಿಗೆ.
ಇವ್ರ ಕಡ್ದ ನೀ ಏನ್ ಮಾಡ್ಬೇಕು? ಹಿಂಗ?
ಮತ್ತೆ
ಏ ಏನ್ ಚಲೋ ಮನುಷ್ಯ ಅಪ್ಪ, ಭಾಳ ಒಳ್ಳೆ ಹುಡುಗಲ್ಲ.
ಗೌಡ್ತಿ, ಗೌಡ್ರ ಹೊಡಿಬೇಡ ನೋಡ್ರಿ, ಇಲ್ಕ ನಂಗೆ ಭಾಳ ಸಿಟ್ಟು ಬರ್ತದ.
ಏ ನನ್ನ ಮಗ ಅದಾನ, ನೀ ಯಾವಾಗ ಕೇಳಾಕಿ?
ನಿಮ್ಮ ಮಗ ಇದಿರ್ಬೇಕು, ನಮ್ ಗೌಡ ಅದಾನವ.
ಹಾ ನಿನ್ ಗೌಡಿದ್ರ ನಿನ್ನ ಮನೆಗೆ ಪೂರ್ತೆ, ನನ್ನ ಮಗ ಅದಾನಿವ.
ನಿಮ್ಮ ಮಗ ಇದ್ರ ನಿಮ್ಮ ಮನೆ ಪುರ್ತಕ, ಇಲ್ಲಿ ಕೇಳಕ್ ಹೋಗ್ಬೇಡ್ರಿ.
ಏ ಇಲ್ಲ ಇಲ್ಲಿ ಇಲ್ಲಿ ದೋಬಿ ಕಟ್ಟಿದ ಮುಂದೆ ಕೇಳಂತೆ ಇಲ್ಲ, ನಿಂದು ಅಧಿಕಾರ ನಂದೈತಿ ಇದು.
ಬರ್ತಾರ ಗೌಡ್ರ, ಹಂಗ ಮಾಡಕ್ ಹೋಗ್ಬೇಡ ನೋಡ್ರಿ, ನಾ ಇಲ್ಲಕ ಸುಮ್ನೆ ಇರಲ್ಲ.
ನೋಡು ಏನ್ ಮಾಡಂಗರಿ ನೀನು? ಏನ್ ಮಾಡಂಗರಿ? ನನ್ನ ಮಗ ಗೌಡ್ತಿ ಮಗವ, ನಿಂದ ಏಟೈತಿ ಅಟ್ಟೆ ಮಾತಾಡೋದು, ಅಟ್ಟೆ ಮಾತಾಡೋದು.
ಯವ್ವ ಹೋಲಿ ಬಿಡು ಬೇ, ಏನಾಗಲ್ಲ ಏನಾಗಲ್ಲ.
ಏ ಏನ್ ಮಾತಾಡ್ತೀಯ ನೀ? ಮುಂದೆ ಕುಂದ್ಸ ಮಾತಾಡ್ತೀಕಿ? ಹಾ ಇಲ್ಲ ನಾವ್ ಇಲ್ಲ ಚಪ್ಪಲ್ ತಗೊಂಡ್ ಹೊಡಿದ್ಯಾಕ?
ತೂ ಚಪ್ಪಲ್ ಹೊಡೆದು ಬಿಡು ನನಗೆ.
ಹೊಡಿತೀನಿ ಇಲ್ಲ ಅನ್ನೋದಲ್ಲ, ಅವ್ರನ್ನ ತಗೊಂಡು ಹಿಂಗೆ ಕಿವಿ ನೋಡುದು ಅದನ್ನ ನೋಡುದು ಅಂದ್ರೆ ಏನದು ಹೇಳ?
ಅಲ್ಲಿ ಏ ಎಲ್ಲಿ ಬೇ ಪಾಪ ಹುಳ ಕಡ್ದೈತೆ ಆಕಿಗೆ ನೋಡಲ್ಲಿ.
ಹಾ ನೋಡು ಮಂದಿ ಅಟ್ಟ ನೋಡಕತ್ತಾರ, ಒಟ್ಟ ನಿನಗೆ ನಾಚಿಕೆ ಒಬ್ರು ಇಲ್ಲ, ಹೆಂಗಾರ ಇದೆ ಅಂತೀನಿ ನಾನು.
ಹಾ ಗೌಡ್ತಾರ, ನಾಚಿಕೆ ಒಬ್ರು ಮಾಡಕ್ ಏನ್ ಮಾಡೀವ್ರಿ?
ಅಮ್ಮ ಕಿವಿ ಯಾಕೆ ಹಿಡ್ದ?
ಜರ ಕಿವ್ಯಾಗ ಒಂದ್ ಹುಳ ಆಯ್ತು ಕೇಳಿನ ಅಷ್ಟೇ ರೀ.
ಹಾ ಕಿವ್ಯಾಗ ಹುಳ ಇತ್ತ, ಕಿವ್ಯಾಗ ಹುಳ ಇತ್ತು, ಹಿಂಗೆ ಮಾಡಿ ಇಂತಾರ ಕೂಡ ತಲೆ ಕೆಡಿಸ್ಬಿಟ್ರೆ ಹುಡುಗಂದು ತಲೆ ಕೆಡಿಸಾರ ಅಂತ ಅಂದ. ಅದೊಂದ್ ಜರ ಬುದ್ಧಿ ಇರ್ಬೇಕು ನಿಮಗ.
ಎಷ್ಟು ಮಾತಾಡ್ತೀವಿ ಬೇ, ಬಾಯ ಬಚ್ಚಲ ಎಷ್ಟು ಒದ್ರಾಡ
ಅಯ್ಯ ಬಾಯ ಬಾಚಲ ಅಂದಾರ ಸುಮ್ರದ
ಅಲ್ಲಿ ನೋಡಲ್ಲಿ ಎಷ್ಟು ಊರು ತುಂಬ.
ನೋಡ್ಲಿ ಮಂದಿ, ಮಂದಿ ಮಾಡೋದ ಹಂಗ ಮಂದಿ ನೋಡ್ತಾರ ಹಂಗ. ನೀನೇ ಸುಮ್ಮಿದ್ರೆ ಯಾಕ? ಆಕಿನ ಕಿವಿ ನೋಡಕ್ ಹೋತಾನ, ಕಿವಿ ಎಲ್ಲ ಒಟ್ಟು ಬಿಟ್ಟು ಕೇರಿ ಯಾರು ಮಾಡ್ಕೊಂಡ್ ಹೇಳ್ತೀನಿ ಆಕಿ, ಮಾಡ್ಕೊಂಡ್ ಹೇಳ್ತಿ
ಮತ್ತೆ ನಿನ್ ನೋಡಿ ನಾನು ಬಂದ
ಗೌಡ್ತಾರ, ಎಷ್ಟ್ ಚರ ಚರ ಚೀರಾಕತ್ತೀರಿ ಇಟ್ ಮಾತಿಗೆ, ಎಷ್ಟ್ ದೊಡ್ಡದ್ ಮಾಡತ್ತೀರಿ ಗೌಡ್ರದ್, ಎಷ್ಟ್ ಅಬ್ರು ತೆಗ್ಯಾಕತ್ತೀರಿ.
ನೋಡು. ನಾ ನನ್ನ ಮಗನ ದುನಿಯಾದ ಬೈತೀನಿ, ಬಾಯಿ ಮುಚ್ಚು ಕಲೀನಿ ಅಟ್ಟೆ, ಬಾಯಿ ಮುಚ್ಚು ಮುಚ್ಚು ಸುಮ್ಮ ಕುಂದ್ರದ ಕಲಿ.
ಹಾ ಗೌಡ್ರ ಹೇಳ್ರಿ ನಿಮ್ಮ ಅವರಿಗೆ.
ಗೌಡ್ರ ಗೌಡ್ರ
ಹೇಳು ಹೇಳು ಇಲ್ಲಿ ಸ್ವಲ್ಪ
ಏ ನಾ ಏನ್ ಹೇಳು, ನೀ ಮಾಡ್ಕೊತಿದ್ದ
ಗೌಡ ಏನ್ ಹೇಳ್ತಾನ? ನನ್ನ ಮಗ ಅದಾನ.
ಕೇಳ. ಅವನೇ ಮಾಡ ನೋಡ, ಅವನೇ ಕಲ್ಲ ಹೋದ
ಏ ಏನ ನಿಂದೇನ?
ನಾ ಏನಿಲ್ಲ ರೀ.
ಆ ಜೇನುಳ ಕಲ್ಲು ಅವನೇ ಹೋದ ನೋಡ.
ಸುಮ್ಮ ನಿಂದ್ರದ ಕಲೀನಿ.
ಸುಮ್ಮನೆ ನಿಂದ್ರ ಕಲಿಯತ್ತಂದು ಏನ ಏನಿಲ್ಲ ಇದನ್ನ ಮಾಡ್ತೇವೆ, ಏನಾರು ಮಾಡ್ತೇವೆ ಮತ್ತೆ.
ಅಲ್ಲಪ್ಪ. ಹ್ಞೂ ನಾ ಬೆಂಗ್ಳೂರಿಗೆ ಹೋಗ್ಬಿಡ್ತೀನ.
ಯಪ್ಪ ಹೋಗ್ಬಿಡು ಬೆಂಗ್ಳೂರ್ಕ, ಈ ಸದ್ಯ ಹೋಗ್ಬಿಡು ಬೆಂಗ್ಳೂರ್ಕ, ಇರ್ಬಣ್ಣಿ ಇಲ್ಲಿ.
ಈ ಸತ್ ಬಸ್ ಇಲ್ಲ, ಮುಂಜಾನೆ ಎಂಟ್ರ ಬಸ್ ಹೋಗ್ತೀನಿ ಮುಂಜಾನೆ.
ಹಾಂ ಎಡದಿಗೆ ಹೋಗ, ಮುಂಜಾನೆ ಹೋಗ್ತೀಯ? ಹಾಂ ಹೋಗ್ಬಿಡು, ಮುಂಜಾನೆ ಹೋಗ್ಬಿಡು.
ಆಯ್ತಾ ಹೋಗ್ಬಿಡ್ತೀನಿ. ನಾ ಬರೋದೇ ಇಲ್ಲ ನಾವಿಲ್ಲಿ.
ಏ ನಿಂದೇನ ಸೊಂಕುದ್ರಲ್ಲಿ?
ನಂದೇನಿಲ್ಲ. ಆತಾಯ್.
ಹಾಂ ಸೊಂಕುದ್ರ ತಂದು.
ಆಯ್ತಾಳ ಆಯ್ತಾಯ್ತು.
ಹಾಂ ಹೋಗು ಹೋಗು ಹೋಗತ್ತಂದು.
ಗೌಡ್ತಾರ ಯಾಕೆ ಒದಾಡಕತ್ತೀರಿ?
ಏನಪ್ಪ ಈಗ ಈಕಿ ನನ್ನ ಮಗನ ಕಿವಿ ಹಿಡಿದು ಮಾರಿ ಹಿಡಿದು ಮಾಡ್ತಾಳ.
ಹಾಂ
ಈಕಿ ಯಾರಿಗೆ
ರೀ ನನ್ಗೆ ಆ ಹುಳ ಕಡ್ದೈತ್ರಿ
ಯಾಕೆ ನಾನು ಹೇಳ್ತಾಳ
ಹಿಂಗೆ ಕಲಿಸ್ತೇನೆ ನೀನು ಹೇಳ್ತೀಗಿ?
ಯಾ ಗೌಡ್ರು ಹಿಡಿದ್ರಿ ಅಂತ ನಾವು ತಪ್ಪು ತಿಳ್ಕೊಳಂಗಿಲ್ಲ ನಾವು.
ಗೌಡ್ರು ಏನು ಮಾಡಿದ್ರು ನಡೀತೈತೇನ?
ನಡೀತದ್ರಿ ಗೌಡ್ತಾರ, ಗೌಡ್ರ ಮ್ಯಾಲ ನಾವು ಸಂಶಯ ಪಡಲ್ರಿ.
ಹಾಂ
ಗೌಡ್ರು ಏನು ಉಂಡು ತಿಂದು ನಮ್ಮ ಮನ್ಯಾಗ ಹೇಳ್ತ ಹೋದ್ರ ನಾವು ಬಳದೋಗಿದ್ದೀವಿ ರೀ.
ಹಿಂಗ ಹಿಂಗ ಅಂದ್ರ ಏನು ಮಾಡ್ದಪ್ಪ, ಮನ್ಯಾಗ ಹೇಳ್ತಾರ, ಮನೆ ಹೇಳನು ಬೈತೀರಿ ನಂದು.
ಒಟ್ಟ ಗೌಡ್ರ ಮೇಲೆ ಏನೋ ತಪ್ಪು ತಿಳ್ಕೊಬೇಡ್ರಿ ನೀವು. ಹಾಂ ಹಂಗೆ ರೀ, ಬಳದೋಗಿದ್ದೇವ್ರಿ ಬಳದೋಗಿದ್ದೇವ್ರಿ.
ಏ ಅವ ಹೆಚ್ಚಿನ ಮಗ ಗಂಟು ಬಿದ್ದು ಬಿಡು ನನಗ. ಹೋಗ ಅವ್ರ ಮನ್ಯಾಗ ತಿಂದುಕೊಂಡು ಅವ್ರ ಮನ್ಯಾಗ ಹೇಳಿ ಹೋಗು.
ಏಯ್ ಏನು ಮಾತಾಡ್ತಿ ಬ್ಯಾನಿ?
ಮತ್ತ ಮಾತಾಡ್ತಾರಲ್ಲ ಅವರು.
ನಡಿ ನಡಿ ತಗೋ ನಿನ್ನ ಬಕೆಟ್ ನಡಿ
ಹಾಂ ತಗೋ ನಡಿ. ಏಯ್ ಪೆಸರ ಹೋಗತ್ತ, ಕರ್ಕೊಂಡು ಹೋಗಿ ನೀನು ಹೇಳ್ತೀನ ಹೋಗ ಹುಚ್ಚಿಗೆ ನಾನು ಹಾಟೆ ಹಿಂಗೆ ಬಿಡು
ಆಯ್ತಾಡ್ರಿ ಹೋಗ್ಯಾಡ್ರಿ ಬಾಬಾ ನಡಿ.
ನಡಿ ಬೇ ನಡಿ ನಡಿ ಹೋಲ್ ನಿಂದ್ರಾರು.
ನಡಿ.
ಏನು ಬೇ ನೀನು ಬಾಯ ಬಚ್ಚಲ
ಅಯ್ಯೋ ಬಾಯ ಬಸಲ ಅಂತಲ್ಲ ನೀನು, ಮಂದಿ ಹೆಣ್ಮಕ್ಳು ಕೈ ಹೊಡೆದು ಮಾತಾಡೋದು ಚಂದ ಕಾಣ್ತಾ ನಿನಗ?
ಹೊಡಿಬೇಕಿಲ್ಲ ಅವ್ನ ಸ್ವಲ್ಪ.
ಯಾರಿಗೆ ಅವನ ಹೆಂಗ ಅವ್ನು ಹೇಳ್ತೀನಿ ರಂಬುಸಲಾಕತ್ತಾನ, ಬಾನೇ ಅದಾನ.
ಅವನ ಹೊಡೆದು ಮರ್ಡ್ರ ಮಾಡಕ್ಕಲ್ಲ. ನಡಿ ಬಾ.
ಹಾ ಬಾನೇ ಅದಾನ ತಂದು.
ರೇಖಾ ನೀವು ಹೋಗಿ ಹೋಗಿ ಗೌಡ್ತಿ ಬಾಯಿಗೆ ಯಾಕತ್ತಿ?
ರೀ. ಆ ಗೌಡ್ತಿ ಬಾಯಿಗೆ ಯಾಕೆ ನಾ ಹತ್ತಕ್ ಹೋಲಿ?
ಹಾಂ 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 ಹಾಂ
ನನ್ನ ಒಗ್ಯಾಣ ಹೋಗ್ಲಿತ್ತಿದ್ರಿ. ಅವ ಹಾನಲ್ರಿ ಎಮ್ಮೆ ಅಂತ ಮೋದಿ ತಂದು ಗೌಡನ್ ಕೂಡ ಬರ್ತಾನಲ್ಲ, ಅವ ಜೇನು ಹುಳಕ್ಕ ಕಲ್ಲು ಕಟ್ಟೇನ್ರಿ.
ಹಾಂ
ಆ ಜೇನು ಹುಳ ಬಂದು ಕಡಿತು, ಅದಕ್ಕೆ ಗೌಡ ಸ್ವಲ್ಪ ಕೈ ಹಿಡಿದು ಹೇಳಕತ್ತಾನ್ರಿ. ಅಟ್ಟು ಬಂದು ರಂಬ ರಾಡಿ ಮಾಡಕತ್ತಾಳ್ರಿ ಗೌಡ್ತಿ.
ಆಕಿ ಗೌಡ್ತಿ ಬಾಯಿ ಮೊದಲೇ ಬಚ್ಲಿದ್ದಂಗೆ ಆಕಿದು. ಮನ್ಯಾಗ ಮಾತಾಡಿದ್ರೆ ಬಸ್ ಸ್ಟ್ಯಾಂಡ್ ಕೇಳ್ತಾ ಆಕಿದ ಬಾಯಿ. ಎಲ್ಲಿ ನೋಡೋಣ ನೋಡೋಣ ಕಿವಿ
ಹೌದ್ರಿ, ಹ್ಯಾಂಗ ಬೇಕಾದಂಗ ಮಾತಾಡ್ತಾಳ್ರಿ ಗೌಡ್ತಿಯಾಗಿ. ಸರಿ, ಏನ್ ನೋಡ್ತೀರಿ? ಮಂದಿ ಎಲ್ಲ ನೋಡ್ಲತ್ತಾರ, ಜರ ಮಾನ ಮರ್ಯಾದೆ ಐತೇನ್ರಿ?
ಯಾವ್ದೇನು ಆಗ್ತದವಾ ರೇಖಾ? ನಾಲ್ಕು ಹಿಡಿದ್ರಿ ಮಾಡ್ತಿ ಮತ್ತೆ ಗೌಡ್ ಹಿಡಿದ್ರಿ ಏನು ನೀನು?
ಗೌಡ್ರು ಸ್ಮಾರ್ಟ್ ಅದಾರ, ನಿಮ್ಮಂಗಿಲ್ರಿ.
ಹೌದಾ? ನಡಿ.